ಜಯ ಶಿವಶಂಕರ ನಮೋ ಲೋಕಾಂಕರ ಜಯ ಪರಮೇಶ್ವರ ಹರ ಹರ ಶಂಕರ ಜಯ ಶಿವಶಂಕರ ನಮೋ ಲೋಕಾಂಕರ ಜಯ ಪರಮೇಶ್ವರ.
ಆ, ಎಲ್ರಿಗೂ ನಮಸ್ಕಾರ. ಏನು ಫಾರ್ಟಿ ಫೈವ್ ಒಂದು ಒಂದು ಹೊಸ ಲುಕ್ನ ರಿವೀಲ್ ಮಾಡ್ತಾ ಇದ್ದಾರೆ ಬರ್ತ್ಡೇ ಪ್ರಯುಕ್ತ. ತುಂಬ thanks Ramesh Reddy ಅವರು, ಅರ್ಜುನ್ ಜನ್ಯ ಅವರು. ಭಾಳ ಖುಷಿಯಾಗುತ್ತೆ. ಫಾರ್ಟಿ ಫೈವ್ ಟೀಮ್ ಅಂದ್ರೆ ಒಂದು ಜೋಶ್ ಇದೆ. Four five nine, forty five ಅಂದರೆ ನೈನು, ಸಿಕ್ಸ್ಟಿ ತ್ರೀ ಇವಾಗ ನಮ್ಗೆ ಏಜ್, ನೈನ್ ಅದು ನೈನ್. ಸೊ ಒಳ್ಳೇದಾಗಲಿ, ತಾವೆಲ್ಲ ಎಲ್ಲರೂ ಆಶೀರ್ವಾದ ಇರಲಿ. ಫಾರ್ಟಿ ಫೈವ್ ಟೀಮ್ ಆದಷ್ಟು ಬೇಗ ಬರ್ತಾ ಇದ್ದೀವಿ. ಆ, ಎಲ್ಲ ವರ್ಕು ನಡೆದು ಮುಗಿದಿದೆ. ಎಲ್ಲ ಭಾಷೆಯಲ್ಲೂ ಏಕಕಾಲ ಬರ್ತಾ ಇದೆ, ಒಂದು ಅಟ್ ಎ ಟೈಮ್ ಬರ್ತಾ ಇದೆ ಎಲ್ಲ ಭಾಷೆಯಲ್ಲೂ. ಸೊ ತಮ್ಮ ಒಂದು ವಿಶಸ್, ಬ್ಲೆಸ್ಸಿಂಗ್ಸ್ ಇರಲಿ ಫಾರ್ಟಿ ಫೈವ್ ಟೀಮ್ ಮೇಲೆ ಅಂತ ಕೇಳ್ಕೊತೀನಿ. ಆ, ಇವತ್ತು ಉಪೇಂದ್ರನೂ ಇಲ್ಲ, ರಾಜ್ ಬಿ ಶೆಟ್ಟಿ ಇಬ್ಬರನ್ನೂ ಮಿಸ್ ಮಾಡ್ಕೊತಾ ಇದ್ದೀನಿ. ಸೊ ಎಲ್ಲ ನಮ್ಮ ಇಡೀ ಟೀಮ್ ಫಾರ್ಟಿ ಫೈವ್ ಅಂದರೆ ನಾವು, ಉಪೇಂದ್ರ, ರಾಜ್ ಬಿ ಶೆಟ್ಟಿ, ಸೊ ಅರ್ಜುನ್ ಜನ್ಯ, ರಮೇಶ್ ರೆಡ್ಡಿ ಅವರು, ಸತ್ಯ ಹೆಗಡೆ, ಅಗೇನ್ ಮ್ಯೂಸಿಕ್ ಅರ್ಜುನ್ ಜನ್ಯನೇ. ಸೊ ಆದಷ್ಟು ಬೇಗ ಫ ನೆಕ್ಸ್ಟು ಒಂದು ಸಾಂಗ್, ಪ್ರಮೋಷನಲ್ ಸಾಂಗ್ ಅದು ಬಿಡ್ತಾ ಇದ್ದೀವಿ ಆಗಸ್ಟ್ಲಿ. ಯಾವ ಡೇಟ್ ಅಂತ ರಿವೀಲ್ ಮಾಡ್ತೀವಿ ನೋಡಿ. ಆ ಸಾಂಗ್ ನಿಮ್ಗೆ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಅದ್ರೊಂದು ಬ್ಯೂಟಿಫುಲ್ ಕತೆ ಇದೆ. ಆ ಕತೆ ನೋಡಿದ್ರೆ ನಿಮಗೆ ಸೂಕ್ಷ್ಮವಾಗಿ ಆ ಸಿನಿಮಾ ಏನು ಅಂತ ನಿಮ್ಗೆ ಅರ್ಥ ಆಗುತ್ತೆ. Thank you.
ಅಣ್ಣ, many many happy returns of the day ಅಣ್ಣ. Shivanna ಗೆ ಹುಟ್ಟುಹಬ್ಬದ ಶುಭಾಶಯಗಳು ಫಾರ್ಟಿ ಫೈವ್ ತಂಡದ ಕಡೆಯಿಂದ. ಅಣ್ಣ, ಪ್ಲೀಸ್ ನಿಮ್ಮ ಕೈಯಿಂದನೇ ಈ ಪೋಸ್ಟರ್ ರಿವೀಲ್ ಮಾಡ್ಬೇಕು ಕೇಳ್ಕೊಂಡು.